ಅಜ್ಜಿ ನಮಸ್ಕಾರ.
ನಮಸ್ಕಾರ ರೀ.
ಇವ ಈ ನಿನ್ನ ವಿಡಿಯೋ ನೋಡಿ ಭಾಳ ಜನ ಮೆಚ್ಚುಗೆ ಪಟ್ರವ. ಮತ್ತ ಅವರೆಲ್ಲ ಹೇಳಿದ್ರು ಅಜ್ಜಿ ಆಶೀರ್ವಾದ ಮಾಡಿಸ್ರಿ ಅಂದ್ರು. ಅಜ್ಜಿ ನಮ್ಮ ವೀಕ್ಷಕರಿಗೆ ಆಶೀರ್ವಾದ ಮಾಡ್ಯವ.
ಯಾರು ಬೇಡ ಅಂತಾರೆ, ಕರಿಯಲ್ಲ ಹೋದಾಳಿಂದ ಮಾಡ್ತಾಳ. ನನ್ನ ವಯಸ್ಸು ಕೊಡವ ದೇವಿ ಅಂತ ಕೈ ಮುಗಿತೀನಿ. ನನ್ನ ವಯಸ್ಸ ಕೊಡು ಅವರಿಗೆ, ನನ್ನ ಬುದ್ಧಿನ ಕೊಡು ಅವರಿಗೆ, ದಯಾಳ ಗುಣ ಕೊಡು. ಅನ್ನ ಇಲ್ಲ ಅಂದರಿಗೆ ಅನ್ನ ಕೊಡು, ನೀರಿಲ್ಲ ಅಂದರಿಗೆ ನೀರು ಕೊಡು. ಬೇಡ್ಕೊಂತೀನಿ, ತಾನಾಗ್ಲಿ ಬರ್ತಾವ ಆ ವಯಸ್ಸು.
ಅಜ್ಜಿ ನಾವು ನಿಮ್ಮಂಗ ಆರೋಗ್ಯವಾಗಿ ಬದುಕ್ಬೇಕಂದ್ರ ನಾವು ಏನೇನ್ ಮಾಡ್ಬೇಕು ಹೇಳು.
ಹೇಳ್ತೀನಲ್ರಿ. ಅಷ್ಟಿನ ಅಂದರ್ನ ಕೀಡ್ ಕೇಳಬೇಡ್ರಿ. ಬರ ಬಿದ್ದಿತ್ತು ಈ ಊರಾಗ ಮಾರಕ್ ಬಂದು ಇಲ್ಲಂದರಿಗೆ ಅಚ್ಚರ್ ಬರೋದ ಕೊಟ್ಟು, ಪಾವು ಬರೋದ ಕೊಟ್ಟು, ಹಿರಿ ಕೇಳಿ ಗಾಳ ನನಗೂ ಬರ್ಲಿಲ್ಲ ಅನ್ನೋ ಬೆಲ್ಲ ಚಾಪಡಿ ಕೊಟ್ಟು ಬದುಕ್ರಿ. ಈಗ ಇಂಥದ್ ಹೋಗ್ರಿ, ಅನ್ನ ಇಷ್ಟು ಊರದು ಅಲ್ಲೇ ಭಿಕ್ಷೆ ಬೇಡಿ ತಿಂದ್ರೆ ನಿಮ್ಮ ಮರ್ಯಾದೆ ಹೋಗಲ್ಲ, ಕಳುವು ಮಾಡಿದ್ರೆ ಮರ್ಯಾದೆ ಹೋಗತ್ತೆ ನೋಡ್ರಿ. ಅಚ್ಚರ್ ಬಂದ್ರು ಕೊಟ್ಟು ಹೋಗ್ಬೇಕು ಈ ಊರಾಗ. ಯವ್ವ ಯವ್ವ ಅಂತ ಬೆನ್ನತ್ತವು. ಪಾವು ಬಂದ್ರು ಕೊಟ್ಟು ಹೋಗ್ಬೇಕು, ಶೇರ್ ಬಂದ್ರು ಕೊಡ್ಬೇಕು. ಕೊಟ್ಟು ಈಗ ಇಂಥದ್ಲೆ ಈ ಜೋಳ ಬರ್ಲಾರ್ದ ಹೊತ್ನ್ಯಾಗ ಬೆಲ್ಲ ಚಾಪಡಿ ಇಟ್ಟಿಟ್ಟು ಕೊಟ್ಟು ಬದುಕ್ರಿ. ನಾಳೆಗೆ ಇಂಥ ಊರಿಗೆ ಹೋಗ್ರಿ, ಅನ್ನ ಊಟತೈತೆ. ಭಿಕ್ಷೆ ಬೇಡ್ಕೊಂಡ್ ತಿಂದ್ರೆ ನಿಮ್ಮ ಮರ್ಯಾದೆ ಹೋಗಲ್ಲ. ಕಳುವು ಮಾಡಿದ ಮರ್ಯಾದೆ ಹೋಗತ್ತೆ, ಆದರ ಮಾಡಿದ ಮರ್ಯಾದೆ ಹೋಗತ್ತೆ. ಭಿಕ್ಷೆ ಬೇಡಿ ಉಂಡು ಬರ್ರಿ. ಮುಂದೆ ಬಿತ್ತು ಬೆಳಿತೀರಲ್ಲ, 10 ಮಂದಿ ನೀವೇ ಕೊಡಾಕ ಹಾಕ್ರಿ ಅಂತ ಹೇಳಿ ಬರ್ಬೇಕು, ಹೇಳಿ ಹೋಗ್ಬೇಕು. ನಾನು ಒಂದು ಒಡಕ್ ಪುಟ್ಟಿ ತಂದು ಬೆನ್ನತ್ತವು, ಒಂದು ಗಂಗಾಳ ತಗೊಂಡು ಬೆನ್ನತ್ತದು, ಕೊಡ ಹೊತ್ಕೊಂಡು ಬೆನ್ನತ್ತವು. ನಾ ಕಂದಕೂರಾಗಿದ್ನಪ್ಪ. ಈ ಊರನು ಬೆನ್ನತ್ತರು. ನಾನು ದೇವಸ್ಥಾನದಾಗ ಹೋಗ್ಬೇಕು, ಹೊತ್ತು ಮುಳುಗುತ್ತಂತ.
ಎದಕ್ ಬೆನ್ನ ಹತ್ತಿದ್ರವ?
ಹೊಟ್ಟಿ ಹಿಡಿಸಿ ನಮ್ಗೆ ಕಾಳರ ಕೊಡಿಸು, ರೊಕ್ಕಾರ ಕೊಡಿಸು ಅಂತ.
ಹ್ಞೂ, ಹಿಂಗ
ಅಂತ ಬರ ಬಂದಿತ್ತಪ್ಪ.
ಹ್ಞೂನಮ್ಮ.
ಬೆನ್ನತ್ತವು ನಾ ನೋಡಿಲ್ಲ. ಒಮ್ಮೆಲೆ ಕಂದಕೂರು ಬಂಡಿ ಐತಲ್ಲಪ್ಪ, ಅಲ್ಲಿಗೆ ಹೋಗಿನಿ.
ಹ್ಞೂನಮ್ಮ.
ಹಿಂದೆ ಕೈ ಮಾಡ್ಕೊಂತ ಬರ್ತಾವ, ಕೂಳಿಲ್ಲ, ನೀ 3 ದಿನ ಆಗಿತ್ತಂತ ಉಂಡಿದ್ದಿಲ್ಲ. ಓಡಿ ಬರ್ತಾವ, ದಮ್ಮ ಹತ್ತಿ ಬಿಟ್ಟೈತೆ. ಅದಾರ ಪಿಂಡ್ರಿ ಅದಾರ ಅವರು.
ಅವ್ರು ಸತ್ರು ಬೆನ್ನ ಹತ್ತೋರು.
ಇರ್ಲಿ ಇರ್ಲಿ.
ಮಕ್ಳು ಅದಾರ. ಅಲ್ಲಿ ಹೋಗೋದ್ರದಾಗ ಕಂದಕೂರ್ ಕಡೆ ಬಿದ್ದು ಹೆಣ್ಮಗಳು ಇತ್ತಾಗ ಬರ್ತಿದ್ಲು ಹೊಲಕ್ಕೆ. ಯವ್ವ ನೀನ್ ಯಾರ ಕರ್ಕಂತ ಒದರ್ಕ್ಯಂತ ಓಡಿ ಬರ್ತಾವ ಕೈ ಮಾಡ್ಕ್ಯಂತ ಅಂದ್ಲು. ಒಳ್ಳೆ ನೋಡಿದೆ, ಅಯ್ಯಯ್ಯವ್ವ ನೋಡ ಇಲ್ಲ ನಾನು ಒತ್ತು ಮುಳುಗುತ್ತಂತ ಬೆಸ್ತದಾಗ ಆಗವ ಮನೆಗೆ ಹೋಗೋಕೆ ನಾನು.
ಅಷ್ಟು ಸ್ಪೀಡ್ ನಡೀತಿದ್ರಿ?
ಅಷ್ಟೇ ಇಳಿಯಾಕೆ. ಅಲ್ಲಿ ಅವಾಗ ಪುಟ್ಟಿ ಇಳಿಕೆಂದು ಕುಂತೆ, ಬಂದು ಬರ್ತಾವಂತ.
ಕುಂತ್ರಿ.
ಬಂದು ದಸ್ ದಸ್ ಕೆತ್ತ ಕೂಳಿ ಇಳಿದೊಂದು 3 ದಿವಸ ಆಗಿತ್ತಂತೆ.
ಪಾಪ.
ಕುಂತೆ, ಎಲೆ ಅಡಿಕೆ ಹಾಕ್ಯಾಡ್ರಿ, ದಮ್ ಮಾರಿಸ್ಕೊಳ್ರಿ ಅಂತ ಮತ್ತೆ ಎಲೆ ಅಡಿಕೆ ಕೊಟ್ಟು ಹಾಕ್ಯಾಡ್ರಿ ಅಂತ ಕೊಟ್ಟು ದಮ್ ಮಾರ್ತಿ ಹೋಗ ನಡಿಯ ಒಂದು ಹೊಂಟಿ ಕಂದ್ಕೂರಾಕ ಕರ್ಕೊಂಡು ಹೋಗ್ತೀನಿ ಇಬ್ಬರನ್ನ. ನಾವು ಒತ್ತಿ ಇಟ್ಕೊಂಡ್ರ ನಮ್ಮ ಅಂಗಡಿ ಬಂದಕ್ಕ. ನಾವರ ಚಾಲು ಇತ್ತಂದ್ರೆ ಯಾರಿಗಾರ ಇಲ್ಲಂದ್ರೆ ಬದುಕ್ಸಾಕರ ದಾರಿ ಆಕತ್ತೆ ಅಂತ. ನಾ ದಲಾಲಿ ಅಂಗಡ್ಯಾಗ ಬಾಕಿ ನಿಂದಿರ್ಸ್ಬೇಕ್ರಿ, ಕಿರಾಣಿ ಅಂಗಡ್ಯಾಗ ಬಾಕಿ ನಿಂದಿರ್ಸ್ಬೇಕು. ಮುಂದೆ ಒಳೆಯಲ್ಲ ಹೆಂಗ್ ಬದುಕಿದ್ರೆ ಸಾಕನ್ಬೇಕು. ನಾನು ಖರೇ ಹೇಳ್ತೀನಿ ರೀ, ನಾ ಸುಳ್ಳು ಹೇಳೋಕೆ ಅಲ್ಲ. ಅವಾಗ ಕರ್ಕೊಂಡು ಹೋಗಿ ಕೊಡದಕ್ಕಿ ಕರ್ಕೊಂಡು ಅಡ್ಡಾಡಿದಾಗ ಒಬ್ರು ಇಟ್ಕೋವಲ್ರಿ. ಒಬ್ಬ ಹೆಣ್ಮಗಳು ನಮ್ಮ ಅಂಗಡಿ ಬಾಗ್ಲಾಗ ಮನೆ, ಆ ಹೆಣ್ಮಗಳು ಯಾರು ರೊಕ್ಕ ಇಲ್ಲ ನೋಡವು, 4 ಸೇರು ಗೋಧಿ ಕೊಡ್ತು ನೋಡ, 2 ರೂಪಾಯಿ ಸೇರು ಗೋಧಿ. ಅವಾಗ ಹೊಲ್ದಾಗ ಬೆಳ್ದೀನಿ ಅರಿ ಐತೆ, 4 ಸೇರು ಗೋಧಿ ಕೊಡ್ತು ನೋಡಿ, 8 ರೂಪಾಯಿ ಆಕತ್ತೆ, 8 ರೂಪಾಯಿ ಬಡ್ಡಿಗೆ ಉಂಟು ಕೊಟ್ಟು ಬಿಡಿಸ್ಕೊಂಡು ಅಂದ್ಲು. ಹ್ಞೂ ಅಂತ ಹೇಳಿ 4 ಸೇರು ಗೋಧಿಗೆ ಒಂದು ಇಂಥ ತಾಂಬೂರು ಕೊಡ ಇಟ್ಟು 4 ಸೇರು ಗೋಧಿ ತಗೊಂಬಂದು ಎಷ್ಟು ದಿನ ಬದುಕಿದ್ವು?
ಹ್ಞೂನಮ್ಮ.
2 ದಿನ ಬದುಕಿದ್ದವು ಆಯ್ತಾ. ಮತ್ತೆ ಒಬ್ಬಾಕಿ 10 ರೂಪಾಯಿದು ಒಂದು ತಿರುಗುಣಿ ತೆಂಬಿಗೆ ತಗೊಂಬಂದ. ಎಲ್ಲಮ್ಮನ ಗುಡ್ಡದಾಗ ತಂದಿದ್ದಾರಂತೆ 10 ರೂಪಾಯಿ ಕೊಟ್ಟು ಆಗಿನ ಕಾಲದಾಗ. ಆಕಿ ಇಡೀ ಊರು ಅಡ್ಡಾಡಿದ್ರು, ಒಬ್ರು ಇಟ್ಕೊಳ್ಳಿಲ್ಲ ಸೆರ್ಗಿನ. ಅವಾಗ ಏನಂದ್ಲು ಆ ಹೆಣ್ಮಗಳು, ಏನಂದ್ಲಪ್ಪ, ಯವ್ವ ಮಕ್ಳು ಅದಾರ ನಿನ್ಗೆ, ನೀನೇ ಇಟ್ಕೊಂಬಿಡು, 10 ರೂಪಾಯಿದಾಗ ಇಟ್ಕೊಂಬಿಡು, ತಗೊಂಬಿಡು ನೀನು, ನಾವು 10 ರೂಪಾಯಿ ಕೊಡ್ತಂದು 10 ರೂಪಾಯಿ ನಾವು ಕೊಡು, 10 ರೂಪಾಯಿಗೆ ಎಷ್ಟು ಬರ್ತಾವ, ಬಿತ್ತ ಬೀಜ ಕೊಡು ನನಗೆ ಅಂದ್ಲು.
ಒಂದು ಸೇರು ಬೀಜ ಕೊಟ್ಟೀನಿ. ಅಂಗಡಿಗೆ ಬಂದು ಬೀಜ ಬರ್ರವ್ಯಪ್ಪ ಅಂಗಡಿಗೆ, ಜೋಳದ ಬೀಜ ಒಂದು ಸೇರು ಬೀಜ ಕೊಟ್ಟೆ, ಒಂದಿಷ್ಟು ತೊಗರಿ ಬೀಜ ಕೊಟ್ಟೆ, ಒಂದಿಷ್ಟು ಹೆಸರು ಕೊಟ್ಟೆ, ಒಂದಿಷ್ಟು ಮಡಿಕೆ ಕೊಟ್ಟೆ, ಎಲ್ಲವೂ ಕೊಟ್ಟು ಏಟ ಯಾಕಾಗಲ್ದಕ್ಕೆ ಹೋಗವ ಬಿತ್ತ ಬೀಜ ಅದನ್ನು ಲೆಕ್ಕನ ಮಾಡಿದ್ರು ಹೋಗು ನಾನು ಅಂತ ಅವಾಗ ತೊಗರಿ ಬೀಜ ಕೊಟ್ಟು ಕಳಿಸ್ದೆ. ಬೇಕಾದಾಗ ಬೆಳೆದು ಮುಂದಕ್ಕೆ ಜೋಳನ ಕೊಡಕ್ಕೆ ಬರ್ತಾವ, ತೊಗರಿನ ಕೊಡಕ್ಕೆ ಬರ್ತಾವ, ಬ್ಯಾಡ ಯವ್ವ, ನನಗೇನು ಕಮ್ಮಿ ಆಗಿಲ್ಲ, ದೇವಿ ಕೊಟ್ಟಾಳ, ಅತಿ ಆಸೆ ಬ್ಯಾಡ ಅಂಥೇಳಿ ಬಿಟ್ಟೆ. ಬೇಕಾದಾಗ ಬೆಳೆದು ನಾ ಏನು ಕೊಡ ಗಂಗಾಳ ಸೇರಿ ಅವು ಜೋಳ ಪಾಳ ಕೊಟ್ಟು ಕೊಟ್ಟು ಒಬ್ರಿಗೆ ಕೊಟ್ಟಿದ್ನೆ ಕುಟುಕ್ ಮಾಡ್ಯಾರ. ಮೂರು ಗಿದ್ನಾಗಿದ್ದು ಕೊಟ್ಟು ಅದು ಸತ್ಬಿಟ್ಟ, ತಂದೆ ಸತ್ಬಿಟ್ಟ ಹೋದಾತ. ಕೌಡಿ ಪಕೀರ್ ಅಂತದ ನೋಡಿಯಪ್ಪ ಅವ್ರ ಭಾವ ಆತ. ಮಕ್ಳು ಅದಾರ, ಗಂಡು ಮಕ್ಳು ಮೂವರು. ಅವಾಗ ಹೋಗವ ಅವ್ರವ್ವ ಸತ್ತತ್ನ ಅಕ್ಕ ಇದ ಊರಿಗೆ ಕೊಟ್ಟಿತ್ತು. ಇಲ್ಲ ನೀನು ಮುಣುಗುದಿಲ್ಲ ಬಸಮ್ಮ, ನಾನು ಅಳಿದಿರು ಕೊಟ್ಟು ಮುಟ್ಟಿಸ್ತಾರ, ಈಗ ಹೋಗಿ ಕೇಳು ಅಂದ್ಲು. ಒಂದಿನ ಹೋದೆ, ಬಾಳಪ್ಪ ಆತನ ಹಿರಿಯ ಮಗನ ಹೆಸರು ಬಾಳಪ್ಪ, ನಿಮ್ಮ ಅಪ್ಪ ಮೂರು ಗಿದ್ದಿನ ಜೋಳ ತಂದಾನ. ಯವ್ವ ಹೌದೇವ್ವ, ನಾವು ಉಂಡೀವಿ, ನಮಗೆ ಗೊತ್ತೈತೆ, ಇನ್ನೊಂದು ಸತಿಗೆ ನಾವ ತಗೊಂಬಂದು ಹಾಕಿ ಬರ್ತೀವಳೆವ. ಬಂದೆ, ಮೂರುವರೆ ಗಿದ್ದಿನ ಜೋಳ ತಂದು ಹಾಕ, ಗೊತ್ತೈತೆ.
ಅದಕ್ಕೆ ದಾನ ಧರ್ಮ ಮಾಡ್ಬೇಕು.
ಮಾಡದಲ್ಲೇ ಇಲ್ಲಿ ತಂದು ನಿಂದಿರ್ಸ್ಯಾಳ. ಅವು ನೋಡಬೇಡ, ಕೊಡಬೇಡ, ಇಡಬೇಡ, ಕರಿಬೇಡ, ಉಣಿಸ್ಬೇಡ ನನಗೆ. ಅಷ್ಟು ಮಂದಿ ಮೊಮ್ಮಕ್ಕಳ ಬಳಗ ಯಾಕೆ ಕೊಟ್ಟ? 56 ಮಂದಿ ನನ್ನ ಹೊಟ್ಟೆಗೆ ಹುಟ್ಟಿದ ಮಕ್ಕಳ, ಮತ್ತು ಇನ್ನೊಬ್ಬರ ಹೊಟ್ಟೆಗೆ ಹುಟ್ಟಿದ್ವಲ್ಲ. ನನ್ನ ಹೊಟ್ಟೆಗೆ ಹುಟ್ಟಿದ ಮಕ್ಕಳು ಹೊಟ್ಟಿಲಿ ಹುಟ್ಟಿದ್ವು, ಅವ್ರ ಹೊಟ್ಟಿಲಿ ಹುಟ್ಟಿದ್ವು ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು.
ಎಷ್ಟು?
ಇದಿಷ್ಟು ಕೊಟ್ಟಾಳೆ ಆ ದೇವಿ. ಆಕಿದದು, ನಮ್ದು ಏನೂ ಇಲ್ಲ.
ಹ್ಮ್.
ಅದಕ್ಕೆ ನೀವು ದಾನ ಧರ್ಮ, ನಾವು ಉಣ್ತೀವಿ, ನಮ್ಮನ್ನೇನು ಉಪವಾಸ, ನಾವು ಒಂದು ಕೈಲೇ ನಾವು ಕೊಟ್ಟರೆ ಎರಡು ಕೈಲೇ ದೇವ್ರು ಕೊಡ್ತಾನೆ ನಮ್ಗೆ. ಮತ್ತು ನಾನು ಕೊಡ್ಬೇಕಾದ್ರೆ ಏನಪ್ಪ, ನನಗೆ ಕೊಡ್ಬೇಕಾದ್ರೆ ಇಷ್ಟು ಇಲ್ಲಂದವ್ರಿಗೆ ಕೊಡ್ಬೇಕಾದ್ರೆ ಶಕ್ತಿ ಯಾರ್ದಂತ ಹೇಳಿ ಆ ದೇವಿದು, ಆ ಪರಮಾತ್ಮಂದು.
ಏನು ಅದಕ್ಕೆ ತುತ್ನ್ಯಾಗ ನಾವು ನಮ್ಮ ತಾಯಿ ಇಲ್ಲ ಅಂದ್ರೆ ಕಟಿ ಇದ್ದಿಲ್ಲ ಏನು ಅಂದ್ರೆ ನಾ ಆ ಮನೆಗೆ ಹೋಗ್ರಿ, ಅಲ್ಲಿ ನೀಡ್ತಾರೆ ನೋಡು ಅಂತ ತೋರಿಸ್ಬೇಕು. ಅನ್ನಗಿಲ್ಲ ಯಪ್ಪ. ನಾವು ನೀಡಿಲ್ಲ, ನೀಡ ಮನೆ ತೋರಿಸ್ಬೇಕಂತ ಹಿಂಗದ.